ಹೆಣ್ಮಕ್ಳಿಗೆ ಋತುಚಕ್ರದ ರಜೆಯನ್ನ ಕೊಡುವಂತ ನಿರ್ಧಾರಗಳನ್ನ ಮಹಿಳೆ ಸಚಿವೆಯಾಗಿ ಮಾಡ್ತಕ್ಕಂಥದ್ದು, ಅದನ್ನ ಪ್ರಪೋಸಲ್ ಮೂವ್ ಮಾಡ್ತಕ್ಕಂಥದ್ದು ಬೇರೆ. ಯಾಕೆ ಆ ವಿಷಯಕ್ಕೆ ಬಂತು ಅಂತ?
ನನಗೆ ಐಡಿಯಾ ಕೊಟ್ಟವರೇ ಒಂದು ಹುಡುಗಿ ಈಗ. ಸೊ ಕ್ಯಾಬಿನೆಟ್ನಲ್ಲಿ ಇದು ರಿಜೆಕ್ಟ್ ಆಗಲಿಲ್ಲ. ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರೆ ವ್ಯಾಪಕ ಚರ್ಚೆ ಆಯ್ತು. ಥ್ರೆಶೋಲ್ಡ್ ಪೇನ್ ಎಲ್ಲರಿಗೂ ಸೇಮ್ ಇರಲ್ಲ. ಕೆಲವರು ಪೇನ್ನ ಟಾಲರೇಟ್ ಮಾಡ್ತಾರೆ, ಕೆಲವರು ಮಾಡೋಕ್ಕಾಗಲ್ಲ. ಒಂದು ಪೇನ್ ಜೊತೆಗೆ ಅವರಿಗೆ ಮಾನಸಿಕವಾಗಿ ಬಹಳಷ್ಟು ಒತ್ತಡ ಇರ್ತದೆ. ಹೆಣ್ಮಕ್ಳಿಗೆ ಯಾಕೆ ಬಹಳ ಇಂಪಾರ್ಟೆಂಟ್ ಅಂತ ನನಗೆ ವೈಯಕ್ತಿಕವಾಗಿ why I took it very personally ಅಂತಂದ್ರೆ, she is a integral part of society. ಇದು ಒಂದು one of the most progressive bill ಅಂತ ನನಗೆ ಅನಿಸ್ತಾ ಇದೆ.
ಈ ತಿಂಗಳಲ್ಲೇ ಒಂದು ಜಾರಿ ಆಗಿರ್ತಕ್ಕಂಥ ವಿಷಯ, ಅದು ಹೆಣ್ಮಕ್ಳಿಗೆ ಬಹಳ ಖುಷಿ ಆಗುವಂಥ ವಿಷಯ. ಯಾಕೆ ಅಂತಂದ್ರೆ ಸರ್ಕಾರಗಳು ಬರ್ತವೆ, ರೋಡು ಮೋರಿ ಚರಂಡಿ ಎಲ್ಲ ಮಾಡುವಂಥದ್ದು ಶಾಸಕರದ್ದು ಶಾಸಕಾಂಗದ ಕೆಲಸ ಅಲ್ಲ, ಅದು ನಡೀತಾ ಇರುತ್ತೆ ರೂಟೀನ್. ಬಟ್ ಒಂದು ಮೈಲಿಗಳನ್ನ ಸ್ಥಾಪನೆ ಮಾಡುವಂತ ಇದು ಇವತ್ತು ಹೆಣ್ಮಕ್ಳಿಗೆ ಋತುಚಕ್ರದ ರಜೆಯನ್ನ ಕೊಡುವಂತ ನಿರ್ಧಾರಗಳನ್ನ ಮಹಿಳೆ ಸಚಿವೆಯಾಗಿ ಮಾಡ್ತಕ್ಕಂಥದ್ದು, ಅದನ್ನ ಪ್ರಪೋಸಲ್ ಮೂವ್ ಮಾಡ್ತಕ್ಕಂಥದ್ದು ಬೇರೆ. ಒಬ್ಬ ಮಂತ್ರಿಯಾಗಿ ಹೌದು, ಗಂಡ್ಮಕ್ಳು ಹೆಣ್ಮಕ್ಳು ಸಮಾನ, ಆದ್ರೆ ಸಮಸ್ಯೆಗಳು ಕೂಡ ಸರಿಯಾಗಿ ಅದನ್ನ ನಿಲ್ಬೇಕಾಗತ್ತೆ ಅಂದಾಗ ಆ ವಿಷಯ ಬಹಳ ಆಯ್ತು. ಯಾಕೆ ಆ ವಿಷಯಕ್ಕೆ ಬಂತು ಅಂತ?
ಇಲ್ಲಿ ನನಗೆ ಐಡಿಯಾ ಕೊಟ್ಟವರೇ ಒಂದು ಹುಡುಗಿ ಈಗ, she is speaking in UN, Ranjita Priyadarshini ಅಂತ ಹೇಳಿ ಒರಿಸ್ಸಾದಿಂದ. ಅವರು ನಮ್ಮ ಸ್ನೇಹಿತರಲ್ಲಿ ಕವಿತಾ ರೆಡ್ಡಿ ಇದ್ದಾರೆ, ಅವರಿಬ್ಬರು ನನ್ನ ಜೊತೆಗೆ ಬಂದರು. ಬಂದ್ಬಿಟ್ಟು ಅವ್ರು ಇಡೀ ಆಲ್ ಓವರ್ ಇಂಡಿಯಾ ಹುಡುಗಿ ಸೈಕಲ್ ಜಾಥಾ ಮಾಡಿ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ಅವ್ರು ಬಂದು ನನಗೆ ಇದು ಪ್ರಸ್ತಾವನೆ ಸಲ್ಲಿಸಿದಾಗ ನಾನು ಮೊದಲನೇ ಬಾರಿಗೆ ಕ್ಯಾಬಿನೆಟಿಗೆ ಒಯ್ದಿದ್ದೆ. ಸೊ ಕ್ಯಾಬಿನೆಟ್ನಲ್ಲಿ ಇದು ರಿಜೆಕ್ಟ್ ಆಗಲಿಲ್ಲ. ಕ್ಯಾಬಿನೆಟ್ ಏನು ಹೇಳ್ತು, ಇದು ಸಮರ್ಪಕವಾಗಿ ಚರ್ಚೆಯಾಗಿ ಬರಲಿ ಅಂತ ಹೇಳ್ತು. ಅದಾದಮೇಲೆ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ. ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರೆ ವ್ಯಾಪಕ ಚರ್ಚೆ ಆಯಿತು. ಚರ್ಚೆ ಹಾಕೋ ಸಂದರ್ಭದಲ್ಲಿ ನಾನು ಎಕ್ಸ್ಪರ್ಟ್ ಜೊತೆ ಮಾತನಾಡ್ತಾ ಹೋದೆ, ಈ ಪೀರಿಯಡ್ನಲ್ಲಿ ಏನಾಗುತ್ತೆ ಏನಿಲ್ಲ ಅಂತ ಹೇಳಿ. ನಾನು ಮೈನಿಂಗ್ಲಿಂದ ಬಂದು ಸ್ವಲ್ಪ ನಮ್ಮ ಕಡೆ ಮೈನಿಂಗ್ನಲ್ಲಿ ಹೆಣ್ಮಕ್ಳು ಈ ರೀತಿಯ ಸಂದರ್ಭದಲ್ಲಿ ಸಪ್ರೇಟ್ ಕುಂದ್ರೋದು, ಹೊಟ್ಟೆ ನೋವು ಅಂತ ಹೇಳ್ತಕ್ಕಂಥದ್ದು ನಮಗೆ ವಿಚಾರದಲ್ಲಿತ್ತು. ಬಟ್ ಯಾವಾಗ ಟೆಕ್ನಿಕಲ್ ಜನ ಜೊತೆ ಕೂತ್ಕೊಂಡಾಗ ನಾವು ಹತ್ರ ನೋಡಿದಾಗ ಅವ್ರು ಹೇಳಿದ್ರು, ಎಲ್ಲ ಥ್ರೆಶೋಲ್ಡ್ ಪೇನ್ ಎಲ್ಲರಿಗೂ ಸೇಮ್ ಇರಲ್ಲ. ಕೆಲವರು ಪೇನ್ನ ಟಾಲರೇಟ್ ಮಾಡ್ತಾರೆ, ಕೆಲವರು ಮಾಡೋಕ್ಕಾಗಲ್ಲ. ಒಂದು ಪೇನ್ ಜೊತೆಗೆ ಅವರಿಗೆ ಮಾನಸಿಕವಾಗಿ ಭಾಳಷ್ಟು ಒತ್ತಡ ಇರ್ತದೆ, ಏನೋ ಸೈಕಾಲಜಿಕಲಿ ಎಮೋಷ್ನಲಿ ಭಾಳ ಡೌನ್ ಇರ್ತಕ್ಕಂಥ ಸಮಯ ಅದು. So some people may be very easily they will be able to do it, there most of the people they fail to do it. ಒಂದು. ಎರಡನೇದು, body requires rest. Technically body requires rest because lot of blood is going from the body. So ಅದು ರಿಕ್ವೈರ್ ರೆಸ್ಟ್ ಆಗುತ್ತೆ. ಇದು ಹೆಣ್ಮಕ್ಳಿಗೆ ಯಾಕೆ ಭಾಳ ಇಂಪಾರ್ಟೆಂಟ್ ಅಂತ ನನಗೆ ವೈಯಕ್ತಿಕವಾಗಿ why I took it very personally ಅಂತಂದರೆ, she is a integral part of society. ನಾವು ಮೆನ್ನು ಭಾಳಷ್ಟು ಔಟ್ಸೈಡ್ ವರ್ಲ್ಡಲ್ಲಿ ಸ್ವಲ್ಪ physical works, muscle gain, muscle power works ನಾವು ಜಾಸ್ತಿ ಮಾಡಿದ್ರೆ, women indirectly she is going to bond society, family and as well as emotional support ಕೊಡ್ತಕ್ಕಂಥದ್ದು, ಹ್ಯಾಪಿನೆಸ್ ಕೊಡ್ತಕ್ಕಂಥದ್ದು ವಿಮೆನ್ ಆಗಿರ್ತಾರೆ. ಸೊ ಆ ಟೈಮಲ್ಲಿ ಅವರು when they are emotionally down, rest ಕೊಡೋದ್ರಿಂದ ಅವ್ರ ಓವರ್ ಆಲ್ ಪರ್ಫಾರ್ಮೆನ್ಸ್ ಒಂದು ಫ್ಯಾಮಿಲಿನಲ್ಲಾಗಿರ್ಬೋದು, ಮಕ್ಕಳಿಗೆ ನೋಡ್ಕೊಳೋದಾಗಿರ್ಬೋದು, ಅತ್ತೆ ಸೊಸೆಗೆ ನೋಡ್ಕೊಳೋದಾಗಿರ್ಬೋದು, ಗಂಡಗೆ ನೋಡ್ಕೊಳೋದಾಗಿರ್ಬೋದು, ಅದ್ರ ಜೊತೆಗೆ ಈ ಭಾಳಷ್ಟು ಸಾಮಾಜಿಕ ಒತ್ತಡಗಳಲ್ಲಿ ಏನು they go ups and downs. So ಅವರಿಗೆ ಅನುಕೂಲ ಆಗುತ್ತೆ, ಇದರಿಂದ ನಮಗೆ ಅನುಕೂಲ ಆಗುತ್ತೆ. Output of women also will be very good ಅಂತಕ್ಕಂಥದ್ದು ನನಗೆ ಭಾಳ ಸಮರ್ಪಕವಾಗಿ I had a very strong opinion about it. ಹಂಗಾಗಿ ನಮಗೆ ಆ ಋತುಚಕ್ರನ ನಮಗೆ ಕಮಿಟಿ ರೆಕಮೆಂಡ್ ಮಾಡಿರ್ತಕ್ಕಂಥ 6 days in year ಅಂತ ಬಂತು. ಹಂಗಾದರೆ ಸರಿ ಇಲ್ಲ ಅಂಥೇಳಿ ನಾವು ಅದನ್ನ ಓವರ್ಲುಕ್ ಮಾಡಿ we say let it be 12 days a year, so monthly one ಆಗಲಿ ಅಂಥೇಳಿ ನಾವು ಕ್ಯಾಬಿನೆಟ್ಗೆ ಹೋದಾಗ ಸನ್ಮಾನ್ಯ ಮುಖ್ಯಮಂತ್ರಿಯವರು, ಎಲ್ಲ ಸಚಿವ ಸಂಪುಟದ ಎಲ್ಲ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಒಮ್ಮನಸದಿಂದ ಇದನ್ನು ಒಪ್ಪಿಗೆ ಕೊಟ್ಟರು. ಹಂಗಾಗಿ ಸಾರ್ವಜನಿಕ ವಲಯದಲ್ಲಿ ಕೂಡ ಭಾಳಷ್ಟು ಜನರು ಇದನ್ನು ಪ್ರಶಂಸೆ ಮಾಡಿದ್ದಾರೆ. ಇದು ಒಂದು one of the most progressive bill ಅಂತ ನನಗೆ ಅನಿಸ್ತಾ ಇದೆ. ಸೊ ಹಂಗಾಗಿ thank you for asking this question, you gave me opportunity to speak here. But I personally feel ನಾವೆಷ್ಟು ದಿವಸ ರಾಜಕಾರಣದಲ್ಲಿ ಇರ್ತೀವೋ ಇಲ್ಲೋ, ಏನು ಮಾಡ್ತೀವೋ ಗೊತ್ತಿಲ್ಲ. I feel I'm instrumental in getting this bill and I thank my government for this. Thank you so much.
And one more thing sir, ನೀವು ಹೇಳಿದ್ರಿ ರಂಜಿತಾ ಅನ್ನೋರು ಇದಕ್ಕೆ ಈ ಪ್ರೋಗ್ರಾಮ್ ಬರೋದಕ್ಕೆ ನನಗೆ ಪಾಯಿಂಟ್ ಇದು ಹೇಳಿದ್ರು ಅಂತಂದು. ಈ ಪ್ರೋಗ್ರಾಮ್ ಇಂಪ್ಲಿಮೆಂಟ್ ಆದ ನಂತರ ಅವ್ರ ರಿಯಾಕ್ಷನ್ ಏನಿತ್ತು ಫಸ್ಟ್?
ಅವ್ರು ರೀಸೆಂಟಾಗಿ ಬಂದಿದ್ಲು ಕವಿತಾ ರೆಡ್ಡಿ, ಇಲ್ಲೇ ಇದ್ರು, ಅವ್ರ ಜೊತೆಗೆ ಬಂದಿದ್ರು. ಅವರು ಬಂದ್ಬಿಟ್ಟು she thanked me because when she started this move ಅವ್ರಿಗೆ ಭಾಳ ಟ್ರೋಲಿಂಗ್ ಆಗಿತ್ತು. ನಾವೊಂದು ರೆಫರೆನ್ಸ್ ಲೆಟರ್ ಕೂಡ ಕಳಿಸ್ಕೊಟ್ಟಿದ್ದೆ ಅವರಿಗೆ, Karnataka government is seriously looking into this, consider ಮಾಡ್ಲಿಕ್ಕೆ ಅಂತೇಳಿ. ನಾವು she has gone twice to UN, ಈ ಸಬ್ಜೆಕ್ಟ್ ಬಗ್ಗೆ ಮಾತನಾಡ್ತಿದ್ದಾರೆ. So Karnataka is a first state where in private and as well as in government ಲೆವೆಲಲ್ಲಿ ಮಾಡಿರ್ತಕ್ಕಂಥದ್ದು. We are one of the may be perhaps may be we could be the first state in the world also, I don't know. But as far the country is concerned, we are number one.